ವಿಪರೀತವಾಗಿ ಹಬ್ಬುತ್ತಿರುವಂಥ ಡೆಂಗ್ಯೂಯ ನಿಯಂತ್ರಣದಲ್ಲಿ ನಿರ್ಲಕ್ಷ್ಯವನ್ನು ಬಿಟ್ಟು ಕೆಲಸ ಮಾಡಲು ನಾನು ರಾಜ್ಯ ಸರ್ಕಾರಕ್ಕೆ ಮತ್ತು ಆರೋಗ್ಯ ಇಲಾಖೆ ಮತ್ತು ಜಿಲ್ಲಾಡಳಿತಕ್ಕೆ ಹೇಳಲು ಬಯಸ್ತಾ ಇದ್ದೇನೆ. ಇವತ್ತು ರಾಜ್ಯದಂತ ಡೆಂಗ್ಯೂ ವ್ಯಾಪಕವಾಗಿ ಹರಡ್ತಾ ಇದ್ದು, ಇಡೀ ರಾಜ್ಯದಲ್ಲಿ ಏಳು ಸಾವಿರಕ್ಕೂ ಅಧಿಕ ಸಂಖ್ಯೆ ಸಮೀಪಿಸಿ, ತದನಂತರ ಜಿಲ್ಲೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಡೆಂಗ್ಯೂವಿನ ಕಾರಣ ಜೀವವನ್ನು ಕಳ್ಕೊಳ್ತಾ ಇದ್ದಾರೆ. ನಾನು ರಾಜ್ಯ ಸರ್ಕಾರಕ್ಕೆ ಮತ್ತು ಆರೋಗ್ಯ ಇಲಾಖೆಗೆ ಮತ್ತು ಜಿಲ್ಲಾಡಳಿತಕ್ಕೆ ನಿರ್ಲಕ್ಷ್ಯವನ್ನು ಬಿಟ್ಟು ಡೆಂಗ್ಯೂವಿನ ಬಗ್ಗೆ ವಿಶೇಷವಾಗಿ ಕ್ರಮವನ್ನು ವಹಿಸಿಕೊಳ್ಳುವಂತಹ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳುವಂಥದ್ದನ್ನು ಒತ್ತಾಯ ಮಾಡ್ತಾ ಇದ್ದೇನೆ. ಇವತ್ತು ಇವತ್ತು ಕೊರೋನಾದ ಸಂದರ್ಭದಲ್ಲಿ ಇಡೀ ಪ್ರಪಂಚ, ಇಡೀ ದೇಶ ಕಂಡಂತ ಒಂದು ಹೊಸ ರೋಗ ಯಾವುದು ಅಂತ ಹೇಳಿದ್ರೆ ಕೊರೋನಾ. ಆ ಕೊರೋನಾವನ್ನು ಎದುರಿಸುವಂತ ಸಂದರ್ಭದಲ್ಲಿ ಆ ಕೊರೋನಾದ ಬಗ್ಗೆ ಯಾರಿಗೂ ಏನು ಮಾಹಿತಿಗಳಿಲ್ಲದೆ ಜನರು ಗಾಬರಿಯಾಗಿ ಮಾಧ್ಯಮಗಳಲ್ಲಿ ಎಲ್ಲ ಕಡೆಗಳಲ್ಲಿ ಕಂಡಾಗ ಅದನ್ನ ಕೇಂದ್ರದ ನರೇಂದ್ರ ಮೋದಿ ಸರ್ಕಾರ ಮತ್ತು ಅಂದಿನ ರಾಜ್ಯದ ಬಿಜೆಪಿ ಸರ್ಕಾರ ಯಶಸ್ವಿಯಾಗಿ ನಿರ್ವಹಿಸುವ ಸಂದರ್ಭದಲ್ಲಿ ರಾಜ್ಯದ ಮತ್ತು ರಾಷ್ಟ್ರದ ವಿರೋಧ ಪಕ್ಷದ ಕಡೆಯಿಂದಿರುವಂತಹ ಕಾಂಗ್ರೆಸ್ ಪಕ್ಷ ಯಾವುದೇ ಸಹಕಾರಗಳನ್ನು ನೀಡದೆ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾ ಇತ್ತು. ಅದನ್ನ ಬಹಳ ಯಶಸ್ವಿಯಾಗಿ ನಿರ್ವಹಿಸುವಂತಹ ಸಂದರ್ಭದಲ್ಲಿ ನೀವು ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ರಿ. ಆದರೆ ಇವತ್ತು ಹಲವಾರು ವರ್ಷಗಳಿಂದ ಇದ್ದಂತಹ ಕಾಯಿಲೆ ಡೆಂಗ್ಯೂ, ಅದನ್ನ ನೀವು ಯಶಸ್ವಿಯಾಗಿ ನಿರ್ವಹಿಸಲಿಕ್ಕೆ ನಿಮ್ಮಿಂದ ಆಗ್ತಾ ಇಲ್ಲ. ಬಹಳ ಆಶ್ಚರ್ಯ ಆಗುತ್ತೆ. ಎಲ್ಲೋ ಒಂದು ಕಡೆ ಈ ದೇಶದಲ್ಲಿ ಕೊರೋನಾದ ಸಂದರ್ಭದಲ್ಲಿ ಎಲ್ಲೋ ಕಾಂಗ್ರೆಸ್ ಸರ್ಕಾರ ಅಥವಾ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದರೆ ಈ ದೇಶದ ಜನತೆಯ ಪರಿಸ್ಥಿತಿ ಏನಾಗ್ತಿತ್ತು ಅಂತೇಳಿ ಆಲೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವತ್ತು ಟೀಕೆ ಟಿಪ್ಪಣಿಗಳನ್ನು ಬಹಳ ಸುಲಭದಲ್ಲಿ ಮಾಡಿದ್ರಿ, ಮಾಧ್ಯಮದಲ್ಲಿ ನಿಂತು ಬಹಳ ಸುಲಭವಾಗಿ ಮಾತಾಡಿದ್ರಿ. ಆದರೆ ಇವತ್ತು ಕೆಲಸ ಮಾಡಬೇಕಾದ ಸಂದರ್ಭದಲ್ಲಿ ನೀವು ಕೆಲಸವನ್ನು ಸರಿಕಟ್ಟು ಮಾಡದೆ, ಸರಿಯಾಗಿ ಮಾಡದೆ ನೀವು ಇವತ್ತು ಜನರ ಜೀವದ ಮೇಲೆ ಚೆಲ್ಲಾಟ ಆಡ್ತಾ ಇದ್ರಿ. ಹಾಗಾಗಿ ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ರಾಜ್ಯದಲ್ಲಿ ಮತ್ತು ಆರೋಗ್ಯ ಇಲಾಖೆಗೆ, ಜಿಲ್ಲಾಡಳಿತಕ್ಕೆ ನಾನು ಒತ್ತಾಯವನ್ನು ಮಾಡ್ತೇನೆ. ಇಡೀ ನಗರದಿಂದ ಹಿಡಿದುಕೊಂಡು ಗ್ರಾಮಾಂತರ ಭಾಗಗಳಲ್ಲಿ, ಮನೆ ಮನೆಗಳಲ್ಲಿ, ಬೇರೆ ಬೇರೆ ಸಾರ್ವಜನಿಕ ಸ್ಥಳಗಳಲ್ಲಿ ತೆರಳಿ ತಾವು ಈ ಒಂದು ಡೆಂಗ್ಯೂವನ್ನು ನಿಗ್ರಹಿಸಲು, ಇದನ್ನ ಎಲ್ಲಿಯೂ ಕೂಡ ಡೆಂಗ್ಯೂ ಬರದ ರೀತಿಯಲ್ಲಿ ಯಾವ ರೀತಿ ಕ್ರಮಗಳನ್ನು ವಹಿಸಿಕೊಳ್ಬೇಕು ಅದನ್ನೆಲ್ಲವನ್ನ ಕ್ರಮವನ್ನು ಅತಿ ಶೀಘ್ರವಾಗಿ ವಹಿಸಿಕೊಳ್ತಾ ಈ ಡೆಂಗ್ಯೂ ಪರ್ಸೆಂಟೇಜ್ ಪ್ರತಿ ಜಿಲ್ಲೆಗೆ ಸರಿಸುಮಾರು ನಾಲ್ನೂರು ಐನೂರು ಡೆಂಗ್ಯೂ ಸಂಖ್ಯೆ ಬರುವಂಥದ್ದು, ಇಡೀ ರಾಜ್ಯಕ್ಕೆ ಏಳು ಸಾವಿರಕ್ಕೂ ಹೆಚ್ಚಿನ ಸಂಖ್ಯೆಗಳು, ಅದನ್ನು ನಿಯಂತ್ರಿಸುವಂತಹ ಕೆಲಸ ಕಾರ್ಯಗಳು ತಮ್ಮ ಜವಾಬ್ದಾರಿಗಳನ್ನು ಬಹಳ ಯಶಸ್ವಿಯಾಗಿ ಮಾಡಿ ಅಂತ ಹೇಳುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಜನರ ಜೀವದ ಜೊತೆ ಚೆಲ್ಲಾಟ ಮಾಡಬೇಡಿ ಅಂತ ಹೇಳುವಂಥ ಮಾತನ್ನ ರಾಜ್ಯ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು.